Sir ಹೇಳಿ, Madanayakanahalli ಸ್ಟೇಷನ್ನು ಇನ್ನು ಬೆಂಗಳೂರು ನಗರಕ್ಕೆ ಸೇರಿಸುವಾಗ ಹರಿದು ಹಂಚೋಗಿತ್ತು, ಈಗ ಮತ್ತೆ ಯಥಾಸ್ಥಿತಿಗೆ ಬಂದಿದೆ.
ಹಾಂ, ಈಗ ನಿಮಗೆ ತಪ್ಪು ಅಭಿಪ್ರಾಯ, ಯಥಾಸ್ಥಿತಿ ಬಂದಿಲ್ಲ, ಕಮಿಷನ್ ರೇಟಿಗೆ ಸೇರಿಸಿದ್ದಾರೆ. ಅವಾಗೇನಾಗಿತ್ತು, ಕೆಲವು ಭಾಗಗಳನ್ನು ಕೆಲವು ಹಳ್ಳಿಗಳನ್ನು ಮಾತ್ರ ಸೇರಿಸಿ 3 ಸ್ಟೇಷನ್ಗೆ ಹಂಚ್ಬಿಟ್ಟಿದ್ರು. ಅದನ್ನು ನಮ್ಮ ನಾಯಕರು ಕೇಶವರಾಜಣ್ಣನವರು ಪರಮೇಶ್ವರ್ ಹತ್ರ ಮಾತಾಡಿ, ಸರ್ ಹಿಂಗೆ ಅವೈಜ್ಞಾನಿಕವಾಗಿ ಆಗಿದೆ ಇದು, ಇದನ್ನು ಸ್ವಲ್ಪ ಸರಿಪಡಿಸ್ಬೇಕು. ಸರಿಪಡಿಸ್ಬೇಕಂದ್ರೆ ಏನಾಗಿದೆ ಅಂದರೆ, ಈಗ Dasanapura ವ್ಯಾಪ್ತಿ ದೊಡ್ಡದಾಗಿರೋದ್ರಿಂದ Madanayakanahalli ಸ್ಟೇಷನ್ನ ಪೂರ್ತಿ ಸೇರಿಸಬೇಕು ಅನ್ನೋ ಅಭಿಪ್ರಾಯ ನಮ್ಮ ನಾಯಕರಲ್ಲಿ, ಲೋಕಲ್ ನಾಯಕರುಗಳಲ್ಲಿ. ರಾಜಾನುಕುಂಟೆ ಸ್ಟೇಷನ್ನು ಮತ್ತು ಇದನ್ನು ಇವತ್ತೇನಾದರೂ ಇಡೀ ಸ್ಟೇಷನ್ ಸೇರಬೇಕೆ ಮುಖ್ಯವಾಗಿ ಕಾರಣಕರ್ತರು ಅಂದರೆ ಕೇಶವರಾಜಣ್ಣವರು.
ಕೇಶವರಾಜನವ್ರ ಹೋರಾಟದಿಂದನೇ ಅದಾಗಿದೆ ಅಂತಾರೆ.
ಹೋರಾಟಕ್ಕಿಂತ ಮನವಿ, ಹೋರಾಟ ಏನಿಲ್ಲ ಇದರಲ್ಲಿ.
ಹಾಂ
ಪಕ್ಷ ನಮ್ಮದೇ ಪಾರ್ಟಿ ಇರೋದ್ರಿಂದ, ನಮ್ಮದೇ ಸರ್ಕಾರ ಇರೋದ್ರಿಂದ ಹೋರಾಟ ಅನ್ನೋ ಪದವೇ ಇಲ್ಲ. ನಮ್ಮ ಮನವಿಗೆ ಸ್ಪಂದಿಸಿದೆ ಸರ್ಕಾರ. ಪರಮೇಶ್ವರ್ ಸಾಹೇಬರು ಮಾಡಿಕೊಟ್ಟಿದ್ದಾರೆ, ಸಲೀಂ ಸಾಹೇಬರು ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಕೆಲಸ ಆಗೋಕ್ಕೆ ಕೇಶವರಾಜಣ್ಣ ನಮ್ಮ ನಾಯಕರೇ, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕೇಶವರಾಜಣ್ಣವರೇ ಮುಖ್ಯ ಕಾರ್ಯ. ಈಗೆಲ್ಲ ಸುಮ್ಮನೆ ಸುಮ್ಮನೆ ನಾನು ಹೇಳ್ಕೊತೀನಿ, ಯಾಕೆಂದರೆ ನಾವು ವಿರೋಧ ಪಕ್ಷದವ್ರಿಗೆ ಏನು ಕೆಲಸ, ಏನಾದರೂ ಒಂದು ಹೇಳಲೇಬೇಕು, ಹೇಳಿದ್ದಾರೆ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ಅಂತ ನನ್ನ ಅನಿಸಿಕೆ.
ಹ್ಞೂ ಸೊ ಸ್ಟೇಷನ್ನು Madanayakanahalli ಒಂದು ಆಗಿದ್ದಕ್ಕೆ ನಿಮ್ಮ ಕೇಶವರಾಜನವ್ರಿಗೆ ಏನು ಹೇಳುತ್ತೆ ಮುಖಾಂತರ?
ಸರ್, ನಾನು ಪ್ರಪ್ರಥಮವಾಗಿ ಇದೊಂದು ಒಳ್ಳೆಯ ಕೆಲಸ ಆಗಿದೆ, ಅದಕ್ಕೆ ನಾನು ನಮ್ಮ ಕೇಶವರಾಜಣ್ಣವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪರಮೇಶ್ವರ್ ಸಾಹೇಬ್ರಿಗೂ ಸಹ ನಾನು ನಮ್ಮ ಕ್ಷೇತ್ರದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
BDCC bank ಚುನಾವಣೆ ಬರ್ತಾ ಇದೆ ಸರ್, 7ನೇ ತಾರೀಕು ಚುನಾವಣೆ. ನಿಮ್ಮ ಅಭ್ಯರ್ಥಿಯಾಗಿ ರಾಜ್ಕುಮಾರ್ ಅವರು ಸ್ಪರ್ಧೆ ಮಾಡಿದ್ದಾರೆ, ಗೆಲ್ತಾರ, ಏನು ಹೇಳ್ತೀರಿ ರಾಜ್ಕುಮಾರ್ ಅವ್ರ ಬಗ್ಗೆ?
ಸರ್, ಖಂಡಿತ ಗೆಲ್ತಾರೆ ರಾಜ್ಕುಮಾರ್ ಅವ್ರಿಗೆ. ರಾಜ್ಕುಮಾರು ಮತ್ತು ಇವತ್ತೇನಾಗಿದೆ ನಮ್ಮದು BDCC ಬ್ಯಾಂಕ್ದು, ನಮ್ಮಲ್ಲಿ Dasanapura ಹೋಬಳಿಯಿಂದ ಮೂರ್ತಿಯವ್ರಿಗಿತ್ತು, ಆಲೂರು ಸೊಸೈಟಿಯಿಂದ. ಇವ್ರದ್ದು ಜಲ ಹೋಬಳಿ ಬಂಡಿ ಕೊಡಿಗೆನಹಳ್ಳಿ ಸೊಸೈಟಿಯಿಂದ ರಾಜ್ಕುಮಾರ್ ಅವರು ಕಳೆದ ಸತಿ ವ್ಯತ್ಯಾಸ ಆಗಿತ್ತು, ಮತ್ತು ಅವ್ರು ನಾಮಿನಿ ಮಾಡಿದರು. ಈಗ ಯಾವುದೇ ಕಾರಣದ ವ್ಯತ್ಯಾಸ ಆಗಲ್ಲ. 2.5 ವರ್ಷ ಕಾಲ ರಾಜ್ಕುಮಾರ್ಗೆ ಕಾಂಗ್ರೆಸ್ ಪಾರ್ಟಿಯಿಂದ ಅಭ್ಯರ್ಥಿ ಅಂತ ಸೂಚಿಸಿದ್ದಾರೆ. 2.5 ವರ್ಷ ಕಾಲ ನಮ್ಮ ಮೂರ್ತಿಯವರಿಗೆ, ಯಾವ ಆಲೂರು ಸೊಸೈಟಿಯ ಮೂರ್ತಿಯವರಿಗೆ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ಯಜಮಾನರು ಅವ್ರಿಗೆ ಮಾಡಿದ್ದಾರೆ. ಹೀಗಾಗಿ ನಮ್ಮದು ಈ ಸತಿ ಖಂಡಿತವಾಗಿ ಗೆಲ್ಲುತ್ತೆ, ಅದರಲ್ಲೇನು ಎರಡನೇ ಮಾತಿಲ್ಲ.
ಆದರೆ ಒಂದಷ್ಟು ಕಾಂಗ್ರೆಸ್ನವರೇ ವಿರೋಧ ಇರ್ತಕ್ಕಂಥ.
ಕಾಂಗ್ರೆಸ್ ಪಾರ್ಟಿಯವರೇ, ನಾನೇ ಸಾಹೇಬ್ರ ಮುಂದೆ ಈಗೇನು ನಮಗೆ ಕೃಷ್ಣ ಬೈರೇಗೌಡರು ಆಶ್ವಾಸನೆ ಕೊಟ್ಟಿರೋದನ್ನು ನಾನೇ ಖುದ್ದಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಹ್ಞೂ
ಈಗ ಕಾಂಗ್ರೆಸ್ ಪಾರ್ಟಿನಲ್ಲಿ ಭಿನ್ನಮತ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಅಂತ ಏನಿದೆ ಅದಿದ್ದೀವಿ.
ಹ್ಞೂ ಹ್ಞೂ ರಾಮಸ್ವಾಮಿ ಅವ್ರಿಗೆ ಕೆಲವೊಂದಷ್ಟು ಜನ ಸಪೋರ್ಟ್ ಮಾಡ್ತಾರೆ.
ಸರ್, ರಾಮಸ್ವಾಮಿಯವ್ರ ಪರವಾಗಿ ನಾವು ಮಾತಾಡೋದು ತಪ್ಪು.
ಹ್ಞೂ
ಯಾಕೆ ಅಂತ ಕೇಳಿ ಹೇಳ್ತೀನಿ. ರಾಮಸ್ವಾಮಿಯವರು ಯಾವ ಪಾರ್ಟಿ?
ಮೂಲತಃ BJPಯವರು. ಆ BJPಯವರ ಬಗ್ಗೆ ನಾವು ಮಾತಾಡ್ಕೊಂಡು ಏನು ಮಾಡೋಣ? ಈಗ ಅವ್ರದ್ದು ಮೆಜಾರಿಟಿ ಎಷ್ಟಿದೆ, ಅವ್ರು ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ ಎಷ್ಟಿದೆ ಅಂತೇಳಿ. ಅದರಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಲಿಕ್ಕೆ ಎಲ್ಲ ರೀತಿಯಲ್ಲಿ ನಮ್ಮಲ್ಲಿ ಬಹುಮತ ಇದೆ. ಇವತ್ತು ಏನಾದರೂ ಈಗ BDCC ಬ್ಯಾಂಕಿಗೆ ಈ ಕಡೆಯಿಂದ ನಾರ್ತಿಂದ ಆದರೆ ಕಾಂಗ್ರೆಸ್ನ ಅಭ್ಯರ್ಥಿನೇ ಗೆಲ್ಲುವುದು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, 7ನೇ ತಾರೀಕು ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಹೆಂಗಾದ್ರೆ?
ನಾಳೆನೇ ಗೆಲ್ತಾರೆ. ಇವತ್ತು ಕೊನೆ ದಿವಸ ತಗೊಳೋದು.
ಹಾಂ,
ರಾಮಸ್ವಾಮಿ ಅವರು ಏನಾದರೂ ವಾಪಸ್ ತಗೊಂಡ್ರೆ ನಮ್ಮ ನಾಳೆನೇ ಗೆದ್ದಂಗೆ ಲೆಕ್ಕ.
ರಾಮಸ್ವಾಮಿ ತಗೊಳ್ಳಿಲ್ಲ ಅಂದ್ರೆ?
ತಗೊಳ್ಳಿಲ್ಲ ಅಂದರೆ ಚುನಾವಣೆ ನಡೀತದೆ, ನಮ್ಮದು ಮೆಜಾರಿಟಿ ಇದೆ.